Devadurga ಪಟ್ಟಣದ ಮೈಲಾರಲಿಂಗೇಶ್ವರ ಪ್ರೌಢಶಾಲೆಯಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ವಿಕಾಸ ಅಕಾಡೆಮಿ ಕಲಬುರಗಿ, ವಿದ್ಯಾರ್ಥಿ ಶಿಕ್ಷಣ ಸಂಸ್ಥೆ ಹಾಗೂ ಮೈಲಾರಲಿಂಗೇಶ್ವರ ವಿದ್ಯಾವರ್ಧಕ ಸಂಸ್ಥೆ ದೇವರ ಗುಂಡಗುರ್ತಿ ಇವರ ಸಹಯೋಗದಲ್ಲಿ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಮತ್ತು ಸ್ವರ್ಣ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಉತ್ಸವ ಕಾರ್ಯಕ್ರಮದಲ್ಲಿ 39 ಶಾಲೆಗಳ 500ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು 16 ವಿಭಾಗದ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿದರು. ಮಾಜಿ ಸಂಸದ ಬಸವರಾಜ ಪಾಟೀಲ್ ಸೇಡಂ ಅವರ ನೇತೃತ್ವದಲ್ಲಿ ಸೇಡಂ ಮತ್ತು ಕಲಬುರಗಿ ಮಧ್ಯದಲ್ಲಿರುವ ಬೀರನಹಳ್ಳಿಯಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ 7 ಕಾರ್ಯಕ್ರಮವು 29 ಜನವರಿ 2025ರಿಂದ 6 ಫೆಬ್ರವರಿ 2025ರವರೆಗೂ ಒಟ್ಟು 9 ದಿನಗಳ ಕಾಲ ನಡೆಯಲಿದ್ದು, ದೇಶ ವಿದೇಶಗಳಿಂದ ಮಹಾನ್ ಸಾಧಕರು, ಗಣ್ಯ ವ್ಯಕ್ತಿಗಳು, ವಿವಿಧ ಸಾಂಸ್ಕೃತಿಕ ತಂಡಗಳು ಆಗಮಿಸಲಿದ್ದು, ಸುಮಾರು 25 ಲಕ್ಷ ಜನ ಬಂದು ಹೋಗುತ್ತಾರೆ ಅಂತ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಕವಡಿಮಟ್ಟಿ ಸುರೇಶ್ ಗೌಡ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ಹೊನ್ನಯ್ಯ ತಾತ ಗುಂಡುಗುರ್ತಿ ವಹಿಸಿದ್ರು. ಶಂಕರಲಿಂಗ ತಾತ, ಬಸವರಾಜ ಯಾಟಗಲ್, ಮಾರಪ್ಪ ಕೊತ್ತದೋಡಿ, ಚನ್ನಪ್ಪ ಗಬ್ಬೂರ್, ವೀರಭದ್ರ ಗಲಗ, ಶಿವಪ್ಪ ಸೇರಿದಂತೆ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಕೆ ಅಮೃತಾ ಪಾಟೀಲ್.
ಘಟಕದ ವತಿಯಿಂದ ವಿಶೇಷವಾಗಿ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆ ಹಾಗೂ ಮೈಲಾರಲಿಂಗ ಪ್ರೌಢಶಾಲೆಯವರ ಸಹಯೋಗದಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ 7ರ ಅಂಗವಾಗಿ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲ ತಾಲೂಕಿನಲ್ಲಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ನಮ್ಮ ಭಾಗದ ಗಾಂಧಿ ಅನಿಸ್ಕೊಂಡಿರುವಂಥ ಬಸವರಾಜ್ ಪಾಟೀಲ್ ಸೇಡಂಜಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜನೆಗೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಸಂಸ್ಥಾಪಕ ಮತ್ತು ಶಿಕ್ಷಕ ಬಂಧುಗಳೇ, ವಿಶೇಷವಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಿರುವಂಥ ಎಲ್ಲ ಮುದ್ದು ಮಕ್ಕಳೇ, ತಾವೆಲ್ಲ ಶಿಕ್ಷಕರು, ಮಕ್ಕಳು ಪ್ರತಿಭಾ ಕಾರಂಜಿ ಪ್ರತಿ ವರ್ಷ ನಾವು ನೋಡ್ತೀವಿ. ಆದ್ರೆ ಇದೇನು ಹೊಸದಾಗಿ ಅಂತ ಅನಿಸಿದೆ ನಿಮ್ಗೆ. ಹಲವು ಶಿಕ್ಷಣ ಸಂಸ್ಥಾಪಕರಿಗೆ ಮತ್ತು ವಿದ್ಯಾರ್ಥಿ ಶಿಕ್ಷಕರಿಗೂ ಸಹ ಗೊತ್ತಿದೆ, ಬಸವರಾಜ್ ಪಾಟೀಲ್ ಸೇಡಂಜಿ ಅನ್ನುವಂಥ ನಮ್ಮ ಭಾಗದ ಒಬ್ಬ ದೊಡ್ಡ ಆದರ್ಶ ವ್ಯಕ್ತಿ. ಜೊತೆಗೆ ಈ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಬರಬೇಕಾದ್ರೆ ಮೂಲ ಕಾರಣೀಭೂತರಾದಂಥ ವ್ಯಕ್ತಿ ಅಂದ್ರೆ ಬಸವರಾಜ್ ಪಾಟೀಲ್ ಸೇಡಂಜಿ ಅವರು. ಒಂದು ಕನಸು ಏನಂದ್ರೆ, ಈ ನಮ್ಮ ನಾವೇನು ಹೈದರಾಬಾದ್ ಕರ್ನಾಟಕ ಅಂತ ಕರಿತಿದ್ವಲ್ಲ, ಬೀದರ್ಲಿಂದ ಹಿಡ್ಕೊಂಡು ಬಳ್ಳಾರಿವರೆಗೆ ಈ 7 ಜಿಲ್ಲೆಗಳಿಗೆ ಹಿಂದುಳಿದ ಅನ್ನುವಂಥದ್ದು ಹಣೆಪಟ್ಟಿಯನ್ನ ಹೋಗಲಾಡಿಸ್ಬೇಕು. ಯಾಕಂದ್ರೆ ನಾವು ಭೌತಿಕವಾಗಿ ಬಂಗಾರ ಸಿಗ್ತದ, ವಿದ್ಯುತ್ ಸಿಗ್ತದ, ಸುಮಾರು 7-8 ನದಿಗಳದಾವ, ಎಲ್ಲಾ ತರದ ಮಹಾನ್ ಮಹಾನ್ ವ್ಯಕ್ತಿಗಳು ಈ ಭೂಮಿಯಲ್ಲಿ ಹುಟ್ಟಿದ್ದಾರೆ ಅಂದಮೇಲೆ ನಾವು ಯಾಕೆ ಹಿಂದುಳಿದವರು ಅಂತ ಅನ್ಬೇಕು? ನಾವು ಸಹ ಶ್ರೇಷ್ಠವಾದಂತಹ ಸಂಸ್ಕೃತಿ ಮತ್ತು ಭೌತಿಕ ಸಂಪತ್ತು ಉಳ್ಳಂತವ್ರು ಇದೀವಿ. ಹೀಗಾಗಿ ಕಲ್ಯಾಣ ಕರ್ನಾಟಕ ಅಂತ ಹೆಸರನ್ನ ಇಡೋದ್ರ ಮೂಲಕ ಸರ್ಕಾರ ಸಹ ಅವರ ಧ್ವನಿಗೆ ಓಗೊಟ್ಟು ಅವರ ಹೆಸರನ್ನ ಇಡ್ತು, ಕಲ್ಯಾಣ ಕರ್ನಾಟಕ ಅಂತ ಹೆಸರಿಟ್ಟಿತ್ತು. ಅದ್ರ ಜೊತೆಗೆ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಎಲ್ಲ ಸಂಸ್ಥಾಪಕರು ಮತ್ತು